ಕಾರ್ಯಕ್ರಮ ಅಂತ ಹೇಳ್ಬೋದು. ಈ ಒಂದು ಭಗವದ್ಗೀತಾ ತಾಲೂಕು ಮಟ್ಟದ ಸ್ಪರ್ಧೆಗಳನ್ನು ಆಯೋಜಿಸಿ ಈ ಒಂದು ಗೀತಾಸಾರದ ಬಗ್ಗೆ ನಾವು ಮೆಲುಕು ಹಾಕುವಂತ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯ ಗುರುಗಳಾಗಿರ್ತಕ್ಕಂಥ ವಿದ್ಯಾವಲ್ಲಭ ಮಾಧವ ತೀರ್ಥಂಗಳವರ ಪಾದಗಳಿಗೆ ನಮಿಸ್ತಾ, ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ಹಿರಿಯರು ಪೂಜ್ಯರು ನಮ್ಮ ನಂಜುಂಡ ಸ್ವಾಮಿಗಳೇ, ಅದೇ ರೀತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಗೆ ಹಿರಿಯರು ಪೂಜ್ಯರಾದಂತ ಡಾಕ್ಟರ್ ಕೃಷ್ಣಮೂರ್ತಿ ಅವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಉಸ ಉಪಸ್ಥಿತಂತ ಎಲ್ಲ ಒಂದು ಹಿರಿಯರೇ ಪೂಜ್ಯರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗ್ತಕ್ಕಂಥ ಎಲ್ಲ ಶಿಕ್ಷಕ ಬಂಧುಗಳೇ, ಪ್ರೀತಿಯ ಮಕ್ಕಳೇ ಮತ್ತು ಮಾಧ್ಯಮ, ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಇವತ್ತು ಇದೊಂದು ಅರ್ಥಪೂರ್ಣವಾದಂತ ಒಂದು ಕಾರ್ಯಕ್ರಮ. ಮಕ್ಕಳ ಬಾಯಲ್ಲಿ ಆ ಭಗವದ್ಗೀತೆಯ ಒಂದು ಪಠಣೆ ಆಗ್ತಾ ಇದ್ರೆ ಎಷ್ಟು ಒಂದು ಮೈ ರೋಮಾಂಚನವಾಗ್ತದೆ. ಯಾಕಂತ ಹೇಳಿದ್ರೆ ಒಂದನ್ನ ನಾವು ಅರಿಬೇಕು, ನಾವೆಲ್ಲರೂ ಕೂಡ ಮನುಕುಲದಲ್ಲಿ ಹುಟ್ಟಿದ್ದೇವೆ. ಮನುಷ್ಯರಾಗಿ ಜನ್ಮವನ್ನ ಈ ಪ್ರಪಂಚದಲ್ಲಿ ಈ ಜನ್ಮದ ಭೂಮಿ ಮೇಲೆ ತಾಳಿದ್ದೇವೆ. ಒಂದು ವಿಷಯವನ್ನ ಅರಿಬೇಕು, ಈ ಜೀವನದಲ್ಲಿ ಯಾವುದು ಶಾಶ್ವತವಲ್ಲ. ದೊಡ್ಡವರು ಒಂದು ಮಾತು ಹೇಳಿದ್ರು, ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದೆ ಸುಮ್ಮನೆ ಅಂತ. ನಮ್ಮ ಮನೆ ಶಾಶ್ವತವಾಗಿ ಮೇಲೆ ಇದೆ, ಇಲ್ಲಿ ಬಂದಿದ್ದೇವೆ. ಇದಷ್ಟು ದಿವಸ ಕಾಲ ನಾವು ಒಳ್ಳೆಯವರ ಜೊತೆ ಸಹವಾಸ ಮಾಡಿಕೊಂಡು, ಒಳ್ಳೆಯವರ ಜೊತೆಗೆ ಒಂದು ಅವಿನಾಭಾವ ಸಂಬಂಧಗಳಿಟ್ಕೊಂಡು, ನಾನೂ ಬದುಕಬೇಕು, ನನ್ನಾಗೆ ಅವರೂ ಬದುಕಬೇಕು, ಈ ಒಂದು ಆಲೋಚನೆಯಲ್ಲಿ ಬದುಕಿ ಒಂದು ಆರೋಗ್ಯಕರವಾದಂತ ಒಂದು ಸಮಾಜವನ್ನು ನಿರ್ಮಾಣ ಮಾಡಿದಾಗ ಮಾತ್ರ ಈ ಜೀವನಕ್ಕೆ ಅರ್ಥ ಇರ್ತದೆ. ಆದ್ಮೇಲೆ ಇವತ್ತು ಭಗವಂತ ನಮ್ಮಿಂದ ಅಪೇಕ್ಷಿಸ್ತಕ್ಕಂಥದ್ದು ಒಂದೇ, ನೀವೇನ್ ನೈವೇದ್ಯ ಇಡ್ತೀರಿ, ನೀವೇನು ನೈವೇದ್ಯ ಇಟ್ಟು ಖರ್ಚು ಮಾಡಿ ಇದರಿಂದ ಯಾವುದರಿಂದ ಕೂಡ ಭಗವಂತ ಸಂತೃಪ್ತನಾಗೋದಿಲ್ಲ. ಯಾವತ್ತಾದ್ರೂ ನಾಲ್ಕು ಜನಕ್ಕೆ ಒಂದು ಬಡವ ಕಷ್ಟದಲ್ಲಿದ್ದಾಗ ಅವನಿಗೆ ಸಹಾಯ ಮಾಡಿದಾಗ, ಕಷ್ಟದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಕೈ ಹಿಡಿದು ತನ್ನ ಜೊತೆಗೆ ಕರ್ಕೊಂಡು ಹೋದಾಗ, ಅವನ ಕಷ್ಟಗಳಲ್ಲಿ ಭಾಗಿಯಾದಾಗ, ಒಳ್ಳೆಯ ಅವಿನಾಭಾವ ಸಂಬಂಧಗಳನ್ನು ಇಟ್ಕೊಂಡಾಗ ಇದರಿಂದ ಭಗವಂತ ಬಹಳಷ್ಟು ಸಂತೃಪ್ತನಾಗ್ತಾನೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ತಮ್ಮ ತಾವು ದೈವ ಕಾರ್ಯಗಳಲ್ಲಿ ತೊಡಗಬೇಕು. ಪ್ರತಿಯೊಬ್ಬರು ಕೂಡ ಈ ಸೃಷ್ಟಿ ಭಗವಂತನದು, ಈ ಸೃಷ್ಟಿ ಭಗವಂತನಾಗಿರೋದ್ರಿಂದ ಆ ದೈವ ಕೃಪೆಗೆ ಕಾರ್ಯಕ್ರಮಗಳನ್ನು ಮಾಡಿ ದೈವ ಒಂದು ಕೃಪೆಗೆ ನಾವು ಒಳಗಾಗ್ಬೇಕಾಗ್ತದೆ. ಪ್ರತಿ ಅನುಕ್ಷಣವೂ ಕೂಡ ಪ್ರತಿಯೊಂದು ಈ ಪ್ರಪಂಚದಲ್ಲಿ ನಡೀತಕ್ಕಂಥದ್ದು ದೇವರ ಅನುಗ್ರಹದಿಂದಲೇ. ಅದಕ್ಕೆ ನಮ್ಮನ್ನು ನಾವು ದೈವ ಕಾರ್ಯಗಳಲ್ಲಿ ತೊಡಸ್ಕೋಬೇಕು. ಮನುಷ್ಯ ಎಷ್ಟೇ ಆಸ್ತಿ ಇದ್ರು, ಎಷ್ಟೇ ಹಣ ಇದ್ರೂ ಕೂಡ ಅದರಿಂದ ಅದಕ್ಕೆ ತೃಪ್ತಿ ಇಲ್ಲ. ಆದ್ರೆ ಒಬ್ಬ ಮನುಷ್ಯ ಒಂದು ದೇವಸ್ಥಾನಕ್ಕೆ ಹೋಗಿ ದೇವರ ಮುಂದೆ ಕೈ ಜೋಡಿಸಿ ಭಗವಂತ ರಾಮ ಗೋವಿಂದ ಅಂದ್ರೆ ಮನುಷ್ಯನಿಗೆ ಅದರಿಂದ ಸಿಗ್ತಕ್ಕಂಥ ಒಂದು ಸಂತೃಪ್ತಿ ಯಾವುದರಿಂದ ಕೂಡ ನಾವು ಸಿಗೋದಿಲ್ಲ. ಆದ್ಮೇಲೆ ಇತಿಹಾಸಗಳನ್ನ ಮೆಲುಕು ಹಾಕಿದಾಗ ಭಗವಂತ ಯಾವತ್ತೂ ನಮ್ಮನ್ನ ಒಳ್ಳೆಯದು, ನಮ್ಮಿಂದ ಒಳ್ಳೆಯದನ್ನು ಬಯಸ್ತಾನೆ. ಒಳ್ಳೆಯದು ಆಗ್ಲಿ ಅಂತಕ್ಕಂಥ ಒಂದು ಜನ್ಮವನ್ನು ನಮಗೆ ಕೊಟ್ಟಿದ್ದಾನೆ. ಆದ್ರೆ ನಾವು ಏನ್ ಮಾಡ್ಬೇಕು? ಈ ಸಮಾಜಕ್ಕೆ ಒಂದು ಒಳಿತನ್ನ ಮಾಡ್ಬೇಕು. ನಮ್ಮ ತಾತ ಅವರು, ಯಾಕಂದ್ರೆ ಅವರ ಅನುಭವದ ಮಾತುಗಳು ಇವತ್ತು ನಾವು ಮೆಲುಕು ಹಾಕ್ಬೇಕಾಗ್ತದೆ. ನಮ್ಮ ತಾತ ಅವರು ಒಂದು ಮಾತು ಹೇಳ್ತಾ ಇದ್ರು, ನೋಡಪ್ಪ, ನೀನು ಕೈಯಲ್ಲಾದ್ರೂ ಯಾರಿಗಾದ್ರೂ ಒಂದ್ ನಾಲ್ಕು ಜನಕ್ಕೆ ಸಹಾಯ ಮಾಡು. ಒಂದ್ ವೇಳೆ ನಿನ್ಗೆ ಸಹಾಯ ಮಾಡುವ ಶಕ್ತಿ ಇಲ್ವಾ, ಸುಮ್ಮನೆ ಮನೇಲಿ ಕೂತ್ಕೋ, ಒಬ್ಬರಿಗಂತೂ ಜೀವನದಲ್ಲಿ ತೊಂದರೆ ಕೊಡಕ್ ಹೋಗ್ಬೇಡ ಅಂತ. ಯಾಕಂದ್ರೆ ಯಾವತ್ತೂ ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು ನಾವು ಸಂತೋಷ ಪಡೋದು ಅದು ಕಾಲ್ಪನಿಕ ಅಷ್ಟೇ, ಟೆಂಪರರಿ. ಅದರಿಂದ ದೇವರು ಸಂತೃಪ್ತನಾಗೋದಿಲ್ಲ. ಇತಿಹಾಸಗಳನ್ನ ಮೆಲುಕು ಹಾಕಿ ಇವತ್ತು ರಾವಣಾಸುರ, ರಾಮಾಯಣದ ಒಂದು ಇತಿಹಾಸವನ್ನು ತೆಗೆದುಕೊಂಡಾಗ ರಾವಣಾಸುರ ಮಹಾಶಿವಭಕ್ತ, ಶಿವನನ್ನೇ ಒಲಿಸಿದ್ದಂತವನು. ಅನೇಕ ತಪಸ್ಸುಗಳನ್ನು ಮಾಡಿ ಶಿವನ ಒಂದು ಪ್ರೀತಿಗೆ ಪಾತ್ರಕ್ಕೆ ಮೆಚ್ಚುಗೆಯನ್ನು ಒಳಗಾಗಿದ್ದಂತವನು ರಾವಣಾಸುರ. ಆದ್ರೆ ಅದರ ಒಂದು ವಿಧಿಯೇ ಏನೋ, ಆತನು ಎಷ್ಟೇ ಪರಮ ಭಕ್ತನಾಗಿದ್ದು ಕೂಡ ಶಿವ ಯಾವತ್ತೂ ಭಗವಂತ ಎಲ್ಲೋ ಹೊತ್ತು ಒಳ್ಳೆಯದನ್ನು ಬಯಸ್ತಾನೆ ಅನ್ನೋದಕ್ಕೆ ಒಂದು ನಿದರ್ಶನವನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಅಷ್ಟು ಪರಮ ಭಕ್ತನಾಗಿರ್ತಕ್ಕಂಥ ಶಿವ ಅವನಿಗೆ ಏನೋ ಒಂದು ದೇವ ಶಿವನ ಒಂದು ವರ ಸಿಕ್ಕಿತ್ತು ಅಂತ ಹೇಳಿದ್ರೆ, ಮಾನವನಿಂದ ಮಾತ್ರ ಅವನಿಗೆ ಸಾವಿತ್ತು, ಮತ್ತೆ ಇನ್ಯಾರಿಂದ ಕೂಡ ಅವತ್ತೊಂದು ಸಾವಿರ್ಲಿಲ್ಲ. ಇದರಿಂದ ಏನಾಗ್ತಾನೆ, ಆತನು ವಿಚಲಿತನಾಗಿ ಏನು ಪರಮ ಪವಿತ್ರವಾದಂತ ತಾಯಿ ಸೀತೆಯನ್ನ ಅನವಶ್ಯಕವಾಗಿ ಲಂಕಾಗೆ ತೆಗೆದುಕೊಂಡೋಗಿ ತನ್ನ ಸಾವನ್ನು ತಾವು ಹತ್ರ ಬರಮಾಡ್ಕೊಳ್ತಾನೆ. ಅಂದ್ರೆ ಅಷ್ಟು ಪರಮ ಭಕ್ತನಾಗಿದ್ದಂತ ರಾವಣನು ಕೂಡ ಯಾವಾಗ ಒಂದು ದುಶ್ಚಟಗಳಿಗೆ, ಒಂದು ಕೆಟ್ಟ ಹವ್ಯಾಸಗಳಿಗೆ ಕೈ ಹಾಕಿದಾಗ ಅದನ್ನ ಸಹಿಸಿದಂತ ಭಾ ಸಹಿಸಿದಂತ ಭಗವಂತ ರಾಮನ ರೂಪದಲ್ಲಿ ಅವನನ್ನು ಸಂಹರಿಸ್ತಾನೆ. ಅಂದ್ರೆ ಇದರ ಒಂದು ಅರ್ಥ ಏನಂತ ಹೇಳಿದ್ರೆ, ಯಾರೇ ಮನುಷ್ಯನಾಗಿ ಮನುಕುಲದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಮನುಷ್ಯ ತಪ್ಪನ್ನ ಮಾಡಿದ್ರೆ ಯಾವತ್ತೂ ಕೂಡ ಅದನ್ನ ಭ- ಭಗವಂತ ಸಹಿಸೋದಿಲ್ಲ. ಅದಕ್ಕಾಗಿ ನಮ್ಮನ್ನು ನಾವು, ಯಾಕಂದ್ರೆ ಭಗವದ್ಗೀತೆ ತಾವೆಲ್ಲರೂ ಕೂಡ ಓದ್ತಾ ಇದ್ದೀರಿ. ಭಗವಂತ ಹೇಳಿದ್ದು ಒಂದೇ, ಯಾರು ನನ್ನನ್ನ ಶ್ರೀಕೃಷ್ಣ ಅರ್ಜುನಿಗೆ ಹೇಳಿದ್ದು ಇಷ್ಟೇ, ಯಾರು ನನ್ನ ಪ್ರೀತಿಯಿಂದ ಆರಾಧಿಸ್ತಾರೋ, ಯಾರು ನನ್ನನ್ನು ಪ್ರೀತಿಸ್ತಾರೋ, ಯಾರು ಒಳ್ಳೆ ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾರೋ ಸದಾ ಅವರ ಬೆನ್ನೆಲುಬಾಗಿ ನಾನು ಇರ್ತೇನೆ. ಯಾಕಂದ್ರೆ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ, ಎಲ್ಲೆಲ್ಲಿ ಕೆಟ್ಟದಾಗ್ತದೋ ಅದನ್ನ ಸಂಹರಿಸಕ್ಕೆ ಪ್ರತಿ ಯುಗದಲ್ಲಿ ನನ್ನ ಜನ್ಮವನ್ನು ತಾಳ್ತೇನೆ ಅಂತಕ್ಕಂಥ ಒಂದು ಮಾತನ್ನ ಕ- ಶ್ರೀಕೃಷ್ಣ ಪರಮಾತ್ಮರು ಹೇಳಿದ್ರು. ಇವೆಲ್ಲವೂ ಕೂಡ ನಾವು ಮೆಲುಕು ಹಾಕ್ಬೇಕಾಗ್ತದೆ. ಅದಕ್ಕಾಗಿ ಇರೋಷ್ಟು ಒಂದು ದಿವಸ ಒಂದು ಅರ್ಥಪೂರ್ಣವಾದಂತ ಒಂದು ಜೀವನವನ್ನು ನಡೆಸಬೇಕು ಅಂತ ಹೇಳ್ತಾ.